ನಮಸ್ತೆ, ನಮ್ಮ ಹೆಸರು ಅರುಣ್ ಕುಮಾರ್ ಅಂತ. ಮಾರಂಡಹಳ್ಳಿ ಗ್ರಾಮ, ಕಸಬಾ ಹೋಬಳಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ, Karnataka. ನಾನು ತಮಗೆ ಕೆಲವು ಗಿಡಮೂಲಿಕೆಗಳ ಬಗ್ಗೆ ತಿಳುವಳಿಕೆಯನ್ನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಗಿಡಮೂಲಿಕೆಗಳ ಬಗ್ಗೆ ಏನಪ್ಪ ತಿಳ್ಕೊಬೇಕು ಅಂದರೆ, ಪ್ರತಿಯೊಂದೂ ಪ್ರಕೃತಿಯಲ್ಲಿ ನಮಗೆ ಸಿಗ್ತಾರೋ ಒಂದು ವರದಾನ. ಅದ್ರ ಬಗ್ಗೆ ತಾವು ದಯವಿಟ್ಟು ಇದನ್ನು ಗಮನಿಸ್ಕೊಳ್ಳಿ. ಒಂದೊಂದು ಗಿಡಮೂಲಿಕೆಗಳು ತಮ್ಮ ಎಲ್ಲಾದರೂ ತಾವು ಹೋದಾಗ, ಟೂರಿಸಮ್ ಹೋದಾಗ, ಇಲ್ಲ ಮನೆಯಲ್ಲಿ ಇದರ ಗಿಡಮೂಲಿಕೆಗಳನ್ನ ತಾವು ಕಾಣಿಸಿದಾಗ ಇದರ ಸದ್ಬಳಕೆಯನ್ನು ತಾವು ಮಾಡ್ಕೋಬೇಕು ಅಂತ ಒಂದೇ ಒಂದು ಕಾರಣದಿಂದ ನಿಮ್ಮ ಗಮನಕ್ಕೆ ಇದನ್ನು ತಿಳಿಪಡಿಸ್ತಾ ಇದ್ದೀನಿ. ಸಿಂಪಲಾಗಿ ಹೇಳಬೇಕು ಅಂದರೆ, ಈಗ ನಮ್ಮ ಪಕ್ಕದಲ್ಲಿರುವ ಒಂದು ಎಲೆ, ಇದು ಆಲ್ಮರದ ಗಿಡ ಅಂತೀವಿ. ಆಲ್ಮರದ ಗಿಡದ ಪ್ರಯೋಜನ ಏನಪ್ಪ ಅಂದರೆ, ಉಳುಕಲ್ಲು ಯಾರಿಗೇ ಇರಲಿ, ಇದನ್ನು ಹಳೆಯ ಕಾಲದ ಪದ್ಧತಿಲಿ ಒಂದು 2 ಎಲೆ ಅಥವಾ 3 ಎಲೆಯನ್ನು ತೊಗೊಂಡು ಮಡಚಿಬಿಟ್ಟು ಒಂದು ಈ ಥರ ಫೋಲ್ಡ್ ಮಾಡಿ 5 ನಿಮಿಷ ಬಾಯಲ್ಲಿ ಅಗಿದು ಚೆನ್ನಾಗಿ ನುಣ್ಣಗಾಗೋದು, ನುಂಗಬಾರ್ದು, ಉಗಿಬಾರ್ದು. 5 ನಿಮಿಷ ಬಾಯಲ್ಲಿ ಇಟ್ಕೊಳ್ಳಿ. ತುಂಬ ನಿಮಗೆ ಒಂದು 20 ಮೆಣಸಿನ್ಕಾಯಿ ತಿಂದದಷ್ಟು ಖಾರ ಆಗುತ್ತೆ. ಆದರೂ ಕೂಡ ತಡ್ಕೋಬೇಕು. ಎಷ್ಟೊತ್ತು ತಡ್ಕೋತೀರೋ ಅಷ್ಟೊತ್ತು ತಡ್ಕೊಳ್ಳಿ. ಆಮೇಲೆ ಒಂದು ಕಡೆ ಸಿಮೆಂಟ್ ನೆಲದಲ್ಲೋ ಒಂದು ಪ್ಲಾಸ್ಟಿಕ್ ಪೇಪರಲ್ಲೋ ಉಗಿದು ನೋಡಿ, ಹುಳುಗಳೆಲ್ಲ ಬಂದು ಕೆಳಗಡೆ ಬಿದ್ದೋಗಿರುತ್ತೆ. ಉಳುಕಲ್ಲಿಗೆ ಬ್ರಹ್ಮಾಂಡವಾದ ಒಂದು ಮೂಲಿಕೆ ಇದು. ಹಳೆಯ ಕಾಲದ ಪದ್ಧತಿಲಿ ಇದನ್ನೇ ಉಪಯೋಗಿಸ್ತಾಯಿದ್ರು. ನಾವು ಸ್ವತಃ ಇದೇ ಕೊಡ್ತೀವಿ. ಉಳುಕಲ್ ಸಮಸ್ಯೆ ಇರೋರು ಇದನ್ನು ನೋಡ್ಕೊಳ್ಳಿ. ಈ ಗಿಡನ್ನೂ ಬೇಕಾದರೆ ನೋಡ್ಕೊಳ್ಳಿ. ಎಲೆ ಕಿತ್ತಿದ್ರೆ ಹಾಲು ಚೆನ್ನಾಗಿ ಬರುತ್ತೆ. ಈ ಹಾಲು ಇದರಿಂದ ಉಪಯೋಗ ಏನಪ್ಪ ಅಂದರೆ, ಇನ್ನೂ ಒಂದು ಉಪಯೋಗ ಇದೆ. ಇದರಿಂದ ಕಾಯಿ ಈ ಥರ ಜಮಟೆಯಾಗಿ ಬರುತ್ತೆ. ಈ ಜಮಟೆಯಿಂದ ಬರೋದು ಎಳೆ ಮಕ್ಕಳಿಗೆ ಪದೇ ಪದೇ ಜ್ವರ ಆ ಥರ ಏನಾದ್ರು ಸಮಸ್ಯೆ ಕಾಣಿಸ್ತಾ ಇದ್ದರೆ, 11 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಒಂದು ಬಾಳೆಹಣ್ಣು, ಉದ್ದು ಬಾಳೆಹಣ್ಣು ತೊಗೊಳ್ಳಿ. ಅದನ್ನು ಎಡ್ಜಲ್ಲಿ ಮುರಿದುಬಿಟ್ಟು ಒಂದು ಪೆನ್ನಿಂದ ತೂತು ಮಾಡಿ, ಎಷ್ಟು ವರ್ಷ ಆಗಿರುತ್ತೋ ಅಷ್ಟು ಹನಿಗಳನ್ನ ಅದರಲ್ಲಿ ಹಾಲು ಬಿಡಿ. ಮತ್ತು ಆ ಬಾಳೆಹಣ್ಣು ಆ ಮಗುಗೆ ತಿನ್ಸಕ್ಕೆ ಕೊಡಿ, ಏನೂ ತೊಂದರೆ ಇಲ್ಲ. ಎಷ್ಟು ಹನಿಗಳು ಹಾಕಿರ್ತಾರೋ ಅಷ್ಟು ವರ್ಷದ ತನಕ ಅವರಿಗೆ ಆ್ಯಂಟಿಬಯೋಟಿಕ್ ಆಗಲಿ ಇನ್ನೊಂದಾಗಲಿ ಎಲ್ಲನೂ ಲೋಡ್ ಆಗುತ್ತೆ. ದಯವಿಟ್ಟು ಇದ್ರ ಉಪಯೋಗನ ಪಡ್ಕೊಳ್ಳಿ. ಇದು ರೆಡ್ಡಿವಾರ ನಾನ್ ಬಾಲ್ ಸೊಪ್ಪು ಅಂತೀವಿ. ಪುಲ್ಪುರಿಗಳು ಅಂತ ಇಲ್ಲಿ ಟ್ಯಾಕ್ಸೇಷನ್ ಒಂದೊಂದು ಗುಳ್ಳೆಗಳಾಗುತ್ತೆ. ಕತ್ತತ್ರ ಆಗ್ಬೋದು, ಕೈಗಳ ಹತ್ರ ಆಗ್ಬೋದು, ಎಲ್ಲೇ ಆಗ್ಬೋದು. ಇದರ ಹಾಲನ್ನು ಇದರಿಂದ ಈ ಗಿಡನ ಕಿತ್ತಿದಾಗ ಹಾಲು ಬರುತ್ತೆ. ಆ ಹಾಲನ್ನು ಆ ಪುಳ್ಪುಳ್ಳಿ ಮೇಲೆ ಇಟ್ಟರೆ ಪುಲ್ಪುರಿಗಳು ಕರೆಕ್ಟಾಗಿ 6 ದಿವಸದಲ್ಲಿ ಉದುರೋಗುತ್ತೆ. ಇದನ್ನು ತಾವು ಎಲ್ಲಾದರೂ ಕಾಣಿಸಿದಾಗ ಇದ್ರ ಉಪಯೋಗವನ್ನು ಪಡ್ಕೊಳ್ಳಿ. ಕೋಲು ತಗಸೆ ಗಿಡ ಅಂತೀವಿ. ಇದ್ರ ಬಳಕೆ ಏನಪ್ಪ ಅಂದರೆ, ಎಳ್ಳೆಣ್ಣೆಯಲ್ಲಿ ಈ ಸೊಪ್ಪನ್ನ ಒಂದು ಇಡಿ ಹಾಕಿ, 1 ಲೀಟ್ರಿಗೆ 1 ಇಡಿ ಅಲ್ದಿದ್ರೆ 2 ಇಡಿ ಹಾಕಿ ಈ ಸೊಪ್ಪನ್ನು ಮಾತ್ರ ಕುದಿಸ್ಕೊಂಡು ಆ ಎಣ್ಣೆ ತಣ್ಣಗಾದ ಮೇಲೆ ತಾವು ಸ್ವಲ್ಪ ಅರಶಿನ, ಒಂಚೂರು ಗಡ್ಡೆ ಕರ್ಪೂರ ಇಷ್ಟನ್ನು ಮಿಶ್ರಣ ಮಾಡಿಕೊಂಡು ಆ ಎಣ್ಣೆನ ಹಂಗೆ ಇಟ್ಕೊಂಡು ನೋವಿನ ಎಣ್ಣೆ ಥರ ತಾವು ಯೂಸ್ ಮಾಡ್ಬೋದು. ಅದೊಂದು ಉಪಯುಕ್ತ. ಇದೇ ಸೊಪ್ಪನ್ನ ಇದು ತಾಟಿ ಬೆಲ್ಲ, ತಾಟಿ ಬೆಲ್ಲ ಅಂತ ಬರುತ್ತೆ. ಆ ತಾಟಿ ಬೆಲ್ಲ ಒಂಚೂರು ತಕ್ಕ ಮಟ್ಟಿಗೆ, ಈ ಸೊಪ್ಪನ್ನ ಒಂದು ಇಡೀನ ಎರಡನ್ನೂ ನೋಡಿಕೊಂಡು ಈ ಸೊಪ್ಪು ಆ ಬೆಲ್ಲನ ಎರಡನ್ನೂ ಚೆನ್ನಾಗಿ ಜಜ್ಜಿ ಒಂದು ಗೋಲಿ ಗಾತ್ರ, ಸಣ್ಣ ಗೋಲಿ ಗಾತ್ರ ಬೆಳಗ್ಗೆ ಸಾಯಂಕಾಲ ತಗೋತಾ ಇದ್ದರೆ ಮೂಲವ್ಯಾಧಿನ ನಿರ್ನಾಮವಾಗಿ ನಾಶ ಮಾಡುವ ಒಂದು ಶಕ್ತಿ ಈ ಗಿಡದಲ್ಲಿ ಸಾಧ್ಯತೆ ಇದೆ. ಇದು ಒಂದು ಗಿಡ, ಇದು ನೆಲನೆಲ್ಲಿ ಅಂತ ಹೇಳ್ತೀವಿ. ಹೆಣ್ಮಕ್ಳಿಗೆ ಅನೆಮಿಯ ಬಗ್ಗೆ ನಾನು ಕೆಲವು ಸಂದರ್ಶನಗಳಲ್ಲಿ ಹೇಳಿದ್ದೆ. ಅನೆಮಿಯ ಬರದೇ ಇರೋಕ್ಕೂ ಇದು ಮೂಲ ತಾಯಿ ಅನ್ಕೋಬೋದು. ಇದನ್ನು ತಾವು ವಾರಕ್ಕೆ 2 ದಿವಸ ನಾಟಿ ಹಸುವಿನ ಮಜ್ಜಿಗೆಯಲ್ಲಿ ಇದನ್ನು ಒಂದು ಅಷ್ಟು ಗಾತ್ರ ಮುದ್ದೆ ಮಾಡಿ ತಾವು ಬಾಯಲ್ಲಿ ಬೆಳಗ್ಗೆ ಸಾಯಂಕಾಲ 2 ಹೊತ್ತು ತೊಗೊಂಡು ವಾರಕ್ಕೆ 2 ದಿವಸ ಬಳಸ್ಕೊಳ್ಳಿ, ಅನೆಮಿಯಾ ಬರಲ್ಲ. ಎರಡನೇದೇನು ಅಂದರೆ ಇದರಿಂದ ಇಂಗ್ರೀಡಿಯೆಂಟ್ಸು ನೋಡಿ, ಈ ಕಡೆ ನೆಲ್ಲಿಕಾಯಿ ಥರ ಒಂದು ಸಣ್ಣ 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 ಸಣ್ಣದಾಗಿ ಬಿಟ್ಟಿರುತ್ತೆ. ಈ ನೆಲ್ಲಿಕಾಯಿಯನ್ನು ತಾವು ಗಮನಿಸ್ಬೋದು. ಈ ಗಿಡವನ್ನು ಯಾರು ಬೇಕಾದರೂ ಪತ್ತೆ ಹಚ್ಬೋದು. ಎಲ್ಲಾದರೂ ನೀವು ಕಾಣಿಸ್ದಾಗ ಇದನ್ನು ಶೇಖರಿಸಿಟ್ಕೊಂಡು ಒಣಗಿಸಿ ಕೂಡ ಇದನ್ನು ಪೌಡ್ರ್ ಕೂಡ ಸಹ ಬಳಸ್ಬೋದು. ಇದರಿಂದ ಜಾಂಡಿಸ್ ಕೂಡ ತಮಗೆ ಹತ್ರಕ್ಕೆ ಬರೋಕ್ಕೆ ಚಾನ್ಸ್ ಇಲ್ಲ. ಎಲ್ಲಿ ಬೇಕಾದರೂ ಸಿಗುತ್ತೆ, ಫ್ರೀ ಆಫ್ ಕಾಸ್ಟು ಯೂಸ್ ಮಾಡಿ. ಸರ್, ಇದು ಮೂತ್ರಪಿಂಡ ಇನ್ಫೆಕ್ಷನ್ ಆಗಿದೆ, ನಮಗೆ ತೊಂದರೆ ಆಗಿದೆ, ಹುಣ್ಣಾಗಿದೆ ಅಂತ ಈಗ ಹಾಸ್ಪಿಟ್ಲಲ್ಲಿ ಹೇಳ್ತಾರೆ. ಇದರ ಹೆಸರು ಪುನರ್ನವ ಅಂತ. ಇದರ ಬೇರು ಬಂದು ಕಣ್ಣಿಗೆ ಔಷಧಿ ಹಾಕ್ಕೋಬೋದು. ಕಣ್ಣಿನ ಪೊರೆ ಬಂದಿದ್ದರೆ ಇದ್ರ ಬೇರನ್ನು ಲಿಂಬೆಹಣ್ಣಿನ ರಸದಲ್ಲಿ ಒಂಚೂರು ತೇದ್ಬಿಟ್ಟು ಆ ಗಂಧನ ಕಣ್ಣಿಗೆ ಇಟ್ಕೊಂಡ್ರೆ ಕಣ್ಣಿನ ಪೊರೆ ಹೋಗುತ್ತೆ. ಇದರ ಸೇವನೆ ಹಸಿದು ಎಲ್ಲಾದರೂ ಸಿಕ್ಕಿದ್ರೆ ಬಿಳಿ ಪುನರ್ನವ ಅಂತ ಕೇಳಿ ಯಾರಾದರೂ ಗೊತ್ತಿರೋರು ಇದ್ದರೆ 100% ತಿಳಿಸ್ಕೊಡ್ತಾರೆ. ಕಿಡ್ನಿ ಸಮಸ್ಯೆ ಯಾರಿಗೇ ಇರಲಿ, ಇನ್ಫೆಕ್ಷನ್ ಆಗಿರಲಿ, ಕ್ರಿಯೇಟಿನ್ ಲೆವೆಲ್ ಬಿದ್ದೋಗಿರಲಿ, ಏನೇ ಇರಲಿ, ಈ ಸೊಪ್ಪನ್ನ ವಾರಕ್ಕೆ 2 ಸತಿ ತಾವು ಅಡುಗೆ ಮಾಡಿಕೊಂಡು, ಪಲ್ಯ ಆದರೂ ಮಾಡ್ಕೊಳ್ಳಿ, ಸೊಪ್ಪು ಸಾರಾದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ತಾವು ಹೊಟ್ಟೆಗೆ ಸೇವನೆ ಮಾಡ್ಕೊಂಡು ಬಂದರೆ ಕರೆಕ್ಟಾಗಿ 1.5 ತಿಂಗಳಲ್ಲಿ ನಿಮ್ಮ ಕ್ರಿಯೇಟಿನ್ ಲೆವೆಲ್ಲು ನಿಮ್ಗೆ ನಾರ್ಮಲ್ ಬರೋಕ್ಕೆ ಅವಕಾಶ ಇದೆ. ಇದರ ಹೆಸರು ಪುನರ್ನವ ಅಂತ ಸಂಸ್ಕೃತದಲ್ಲಿ ಕರೆಯುತ್ತಾರೆ. ನಾನು ಸುಮಾರು ಜನಕ್ಕೂ ಹೇಳಿದ್ದೀನಿ, ಇದರಿಂದ ಮುಕ್ತಿ ಹೊಂದಿರೋರು ಸುಮಾರು ಜನ ಇದ್ದಾರೆ.